ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. raghu ಬೇಜಾರಲ್ಲಿ ನಿಂತಿರುವಾಗ ತರುಣ್ ಬಂದು ಎಲ್ಲಿ ಕಳೆದೋಗಿದ್ಯಾ ಅಂತಾನೆ. ಈ ಜಾನ್ಸಿ ಮೇಡಮ್ ಯಾಕೆ ಅರ್ಥ ಆಗಲ್ಲ ಅಂತಾನೆ raghu. ನಿನಗೆ ಜಾನ್ಸಿ ಮೇಡಮ್ ಅರ್ಥ ಆಗಲ್ಲ, ನನಗೆ ನೀನು ಅರ್ಥ ಆಗಲ್ಲ, ಯಾರನ್ನು ಹೇಗೆ ಅರ್ಥ ಮಾಡ್ಕೊಳ್ಬೇಕು ಅನ್ನೋ ವಿಷಯಕ್ಕೆ ನೀನು ಇವತ್ತು ಹೀಗಿದೆಯಾ ಅಂತಾನೆ ತರುಣ್. ಜಾನ್ಸಿ ಮೇಡಮ್ ಯಾರು ಅಂತಾನೆ raghu. ನಿನ್ನ ಹೆಂಡ್ತಿ ಅಂತಾನೆ ತರುಣ್. ಅಲ್ಲ, ನನಗೆ ಸಹಾಯ ಮಾಡಿರೋರು, ಅವ್ರು ಮಾಡಿರೋ ಸಹಾಯದಿಂದ ನನ್ನ ತಂಗಿ ಪಲ್ಲವಿ ಮದುವೆ ಆಗಿದೆ, ನನಗೆ ಕೋಟಿ ಕೊಟ್ಟಿದ್ದಾರೆ, ನನ್ನ ಫ್ಯಾಮಿಲಿ ಕಷ್ಟನ ದೂರ ಮಾಡಿದ್ದಾರೆ ಅಂತ ಸಹಾಯ ಮಾಡಿರುವವರು ನಮ್ಮ ಮನೆಗೆ ಬಂದು ಕಷ್ಟಪಡ್ತಿರೋದು ನೋಡೋಕ್ಕಾಗ್ತಿಲ್ಲ ತರುಣ್. ರಾಣಿ ಥರ ಇದ್ದವರು ಅವರು, ಪಾಪ ಅವರಿಗೆ ಇದೆಲ್ಲ ಯಾಕೆ ಬೇಕು? ಎಡಗೈನಲ್ಲಿ ಟಿಶ್ಯೂ ಪೇಪರ್ನ ಕೂಡ ಎತ್ತಿ ಹಾಕದೇ ಇರೋರು ನಮ್ಮನೆಯಲ್ಲಿ ಮಸಿಗಟ್ಟಿರೋ ಪಾತ್ರೆನ ಉಜ್ಜುತ್ತಾ ಇದ್ದಾರೆ ಅವರು, ಅರ್ಥ ಮಾಡ್ಕೋಬೇಕಲ್ವ ತರುಣ್ ಅಂತಾನೆ raghu. ಅವರಿಗೆ ಬೇಕಾಗಿರೋದು ನೀನು ಕಣೋ ಅಂತಾನೆ ತರುಣ್. ಅವರನ್ನು ಮನೆಯಿಂದ ಆಚೆ ನುಗ್ಗಿದಾಗ ಮನಸ್ಸಿಗೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ, ನೋವಾಗುತ್ತೆ ತರುಣ್ ಅಂತಾನೆ raghu. ಅದನ್ನು ನೋವು ಅಂತಾರ, ಒಳಗಿರೋ ಲವ್ ಅಂತಾರ ಅಂತಾನೆ ತರುಣ್. ಜಾನ್ಸಿ ಮೇಡಮ್ ಅವರಾಗಿ ಅವರೇ ಹೊರಟು ಬಿಟ್ಟರೆ ಎಲ್ಲ ಈಸಿ ಆಗುತ್ತೆ ಆದರೆ ಅಂತಾನೆ raghu. ಸಾಕು ಕಣೋ, ನಿನ್ನಲ್ಲಿರೋ ಈ ಒಂದು ಗುಣ ಸಾಕು, ನೀನು ಜಾನ್ಸಿ ಒಂದಾಗಿರೋಕೆ ಇದನ್ನೇ ಕಣೋ ಪ್ರೀತಿ ಅನ್ನೋದು ಅಂತಾನೆ ತರುಣ್. ಅಲ್ಲ ಅಂತಾನೆ raghu. ಅವ್ರ ಬಗ್ಗೆ ಕರುಣೆ, ಅನುಕಂಪ ಇದೆಲ್ಲ ಹುಟ್ಟೋದು ಪ್ರೀತಿ ಇದ್ದಾಗಲೇ ಅಂತಾನೆ ತರುಣ್. ನಿನ್ನ ಮಾತನ್ನು ಬೇರೆ ಥರ ತಗೋತಿದ್ಯಾ ಅಂತಾನೆ raghu. ನೀನು ಜಾನ್ಸಿ ಮೇಡಮ್ನ ನಿನ್ನ ಹೆಂಡತಿ ಅಂತ ಒಪ್ಕೊಂಡಿದ್ದಾಗಿದೆ, ನಿನಗೆ ಅವರು ಬೇಕು, ಆದರೆ ನಿನ್ನ ಮನೆಯವ್ರ ಒತ್ತಾಯಕ್ಕೆ ನೀನು ಈ ರೀತಿ ಬಿಹೇವ್ ಮಾಡ್ತಿದ್ಯಾ, ಮನಸ್ಸಿಗೆ ಯಾಕೆ ಮುಖವಾಡ ಹಾಕ್ಕೊಂಡಿದ್ಯಾ, ಕಿತ್ತು ಬಿಸಾಕೋ, ಉದ್ಧಾರ ಆಗ್ತೀಯಾ ಅಂತ ತರುಣ್ ಹೋಗ್ತಾನೆ. ಈಚೆ ಜಾನ್ಸಿ ಪಾತ್ರೆನೆಲ್ಲ ತೊಳ್ಕೊಂಡು ಬರ್ತಾಳೆ. ಮುಖ ತುಂಬ ಮಸಿಯಾಗಿರುತ್ತೆ. ಏನೇ ನಿನ್ನ ಅವತಾರ, ಪಾತ್ರೆನ ಬ್ರಷಿಂದ ಉಜ್ಜಿದೆಯೋ ಇಲ್ಲ ನಿನ್ನ ಮುಖದಿಂದ ಉಜ್ಜಿದೆಯೋ ಅಂತಾರೆ ಅಜ್ಜಿ. ಯಾಕಜ್ಜಿ ಅಂತಾಳೆ ಜಾನ್ಸಿ. ಮುಖ ಎಲ್ಲ ಮಸಿಯಾಗಿದೆ ಅಂತಾರೆ ಗಣಪ. ಹೌದಾ, ನೋಡ್ಕೊಂಡು ಬರ್ತೀನಿ ಅಂತ ಜಾನ್ಸಿ ಹೋಗುವಾಗ ಪ್ರಕಾಶ ಬಂದು, ಅಜ್ಜಿ ಅನಿತಾ ಮತ್ತು raghu ಮದುವೆಗೆ ಮುಹೂರ್ತ ಫಿಕ್ಸ್ ಮಾಡೋಕ್ಕೆ ಪುರೋಹಿತರನ್ನ ಕರ್ಕೊಂಡು ಬರೋಕೆ ಹೇಳಿದ್ರಲ್ಲ, ಮನೆ ಹತ್ರ ಹೋಗಿದ್ದೆ, ಬೆಳಿಗ್ಗೆ ಬರ್ತಾರಂತೆ ಅಂತಾನೆ. ಸರಿ ಅಂತಾರೆ ಅಜ್ಜಿ. ಏನು ಹೇಳಿದ್ರಿ ಅಂತಾಳೆ ಜಾನ್ಸಿ. ಆಗ ಪ್ರಕಾಶ ಪುನಃ ಅದನ್ನೇ ಹೇಳ್ತಾನೆ. ಏನು ಮುಹೂರ್ತ ಫಿಕ್ಸ್ ಮಾಡೋಕ್ಕೆ ಪುರೋಹಿತರು ಬರ್ತಿದ್ದಾರಾ ಅಂತ ಅಲ್ಲಿ ತೊಳೆದಿಟ್ಟಿರೋ ಪಾತ್ರೆನ ತಗೊಂಡು, ಏನೋ ಅಂದೆ, ನಾನಿರುವಾಗ ನನ್ನ ಗಂಡಗೆ ಇನ್ನೊಂದು ಮದುವೆ ಮಾಡ್ಸೋಕೆ ನೋಡ್ತೀಯಾ ಅಂತ ಪಾತ್ರದಲ್ಲಿ ಪ್ರಕಾಶಂಗೆ ಹೊಡೆದು ಅವನ ಎದೆ ಮೇಲೆ ಕಾಲಿಡ್ತಾಳೆ ಜಾನ್ಸಿ. ಹೊಡಿಬೇಡಿ ಅಮ್ಮ ಅಂತಾನೆ ಪ್ರಕಾಶ್. ಎಲ್ಲರೂ ಶಾಕ್ನಿಂದ ನೋಡ್ತಾರೆ. ಪುರೋಹಿತರು ಮನೆಗೆ ಬರಲಿ, ಅವರಿಂದ ನಿನ್ನ ತಿಥಿ ಮಾಡಿಸ್ತೀನಿ, ನನ್ನ ಗಂಡಂಗೆ ಇನ್ನೊಂದು ಮದುವೆ ಮಾಡ್ಸೋಕೆ ನೋಡ್ತೀಯೇನೋ ಅಂತಾಳೆ ಜಾನ್ಸಿ. ದಯವಿಟ್ಟು ನನ್ನ ಬಿಟ್ಬಿಡಿ ಮೇಡಮ್, ನಿಮ್ಮನ್ನು ನೋಡ್ತಿದ್ರೆ ಭದ್ರಕಾಳಿನ ನೋಡ್ದಂಗೆ ಆಗ್ತಿದೆ, ನಿಮ್ಮ ಗಂಡನ ಮದುವೆ ಮಾಡ್ಸೋಕ್ಕೆ ನಾನ್ಯಾರು ನಾಯಿ, ದಯವಿಟ್ಟು ಬಿಟ್ಬಿಡಿ ಅಂತಾನೆ ಪ್ರಕಾಶ. ಮತ್ತು ಪುರೋಹಿತರನ್ನ ಯಾಕೆ ಕರ್ಕೊಂಡು ಬರೋಕೆ ಹೋಗಿದ್ದೆ ಅಂತಾಳೆ ಜಾನ್ಸಿ. ನಾನಲ್ಲ ತಾಯಿ, ಎಲ್ಲದಕ್ಕೂ ಕಾರಣ ನಿಮ್ಮ ಮಾವ ಗಣಪತಿಯವರು, ಇದರಲ್ಲಿ ನಂದೇನೂ ಇಲ್ಲ ಅಂತಾನೆ ಪ್ರಕಾಶ. ಏಯ್ ಅಂತ ಜಾನ್ಸಿ ತಿರುಗಿ ಗಣಪನ ನೋಡ್ತಾಳೆ. ಪ್ರಕಾಶ ಓಡಿ ಹೋಗ್ತಾನೆ. ಅದು ಜಾನ್ಸಿ, ನೀನು ಮನೆ ಬಿಟ್ಟು ಹೋದಿಯಲ್ಲ, ಅದಕ್ಕೆ raghuಗೆ ಮದುವೆ ಮಾಡೋಕೆ ನೋಡಿದೆ, ಇನ್ಮೇಲೆ ನೀನು ಬಂದಿಯಲ್ಲ ಮದುವೆ ಮಾತುಕತೆ ಮಾಡಲ್ಲ ಅಂತಾರೆ ಗಣಪ.
ಅಜ್ಜಿ, ಪಾತ್ರೆ ಎಲ್ಲ ತೊಳೆದಾಯ್ತು, ನೀಟಾಗಿ ಜೋಡಿಸ್ಬರ್ತೀನಿ ಅಂತ ಹೋಗ್ತಾಳೆ ಝಾನ್ಸಿ. ಗಣಪ ಒಂದು ಕ್ಷಣ ಕಾಳಿನೇ ನನ್ನ ಕಣ್ಮುಂದೆ ಬಂದುಬಿಟ್ಲು ಕಣೋ ಅಂತಾರೆ ಅಜ್ಜಿ. ಇವಳು ಈ ಥರ ಆಡ್ತಾಳೆ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು ಅಂತಾರೆ ಮಂಜುಳಾ. ಸಂಗೀತ ನಗ್ತಾಳೆ. ಈಚೆ ಅನಿತಾ ಕೂತಿರುವಾಗ ಕೆಲಸದವಳು ಕಾಫಿ ತರ್ತಾಳೆ. ಈ ಎರಡು ಬೆರಳಲ್ಲಿ ಒಂದನ್ನು ಮುಟ್ಟು ಅಂತಾಳೆ ಅನಿತಾ. ಯಾಕಕ್ಕ ಅಂತಾಳೆ ಕೆಲಸದವಳು. ಒಂದು ಝಾನ್ಸಿ ಮನೆ ಬಿಟ್ಟು ಹೋಗಿದ್ದಾಳೆ ಅಂತ, ಇನ್ನೊಂದು ಮನೇಲೇ ಇದ್ದಾಳೆ ಅಂತ, ಮುಟ್ಟು ಅಂತಾಳೆ. ಆಗ ಕೆಲಸದವಳು ಮುಟ್ತಾಳೆ. ಆಗ ನೋ ಅಂತ ಕೂಗ್ತಾಳೆ ಅನಿತಾ. ಯಾಕೆ ಕಿರ್ಚ್ಕೊಂಡೆ ಅಂತ ಅಮ್ಮ ಮತ್ತು ಅಣ್ಣ ಬರ್ತಾರೆ. ಝಾನ್ಸಿ ಮನೆಯಿಂದ ಹೋಗಿಲ್ಲ ಅಂತಾಳೆ ಅನಿತಾ. ಅಲ್ಲ, ಪಲ್ಲವಿ ಫೋನ್ ಮಾಡಿ ಹೇಳಿದಾಳೆ ತಾನೆ, ಆದರೂ ಯಾಕೆ ಹೀಗಾಡ್ತಿದ್ಯಾ? ಅದು ಸರಿ, ಆ ಝಾನ್ಸಿ ಅಲ್ಲೇ ಇದ್ದಾಳೆ ಅಂತ ನಿನ್ಗ್ಯಾರು ಹೇಳಿದ್ದು ಅಂತಾರೆ ಅಮ್ಮ. ಈ ಇವಳು ಅಂತ ಬೆರಳಿನ ವಿಷಯನ ಹೇಳ್ತಾಳೆ. raghu ಭಾವನೆ ಝಾನ್ಸಿನ ಮನೆಯಿಂದ ಹೊರಗಡೆ ಹಾಕಿದ್ದಾರೆ ಅಂತ ಹೇಳಿಲ್ವಾ ಅಂತಾನೆ ಮಿಥುನ್. ಇಲ್ಲ, ನನಗೆ ಅನುಮಾನ ಇದೆ ಅಂತ ಅನಿತಾ ಅಲ್ಲಿಂದ ಹೋಗ್ತಾಳೆ. ಈಚೆ ಮನೆಯಿಂದ ಹೊರಗಡೆ ನಿಂತ್ಕೊಂಡು ಝಾನ್ಸಿ ಅವತಾರದ ಬಗ್ಗೆ ಮಾತಾಡ್ತಾರೆ. ತಾಳಿ ವಿಚಾರಕ್ಕೆ ಬಂದರೆ ಯಾವುದೇ ಹೆಣ್ಣಾದರೂ ಕಾಳಿ ಆಗ್ತಾರೆ. ಅದರಲ್ಲೂ ಇನ್ನೊಂದು ಹೆಣ್ಣು ತನ್ನ ಜೀವನಕ್ಕೆ ಬರ್ತಿದ್ದಾಳೆ ಅಂದರೆ ತರಗೆಲೆ ಥರ ಇರೋಳು ಬಿರುಗಾಳಿ ಆಗ್ತಾಳೆ, ಅದೇ ಅಲ್ವಾ ತಾಳಿಗಿರೋ ತಾಕತ್ತು ಅಂತಾಳೆ ಸಂಗೀತ. ಏನೇ ಮಾತಾಡ್ತೀಯಾ ಅಂತಾರೆ ಮಂಜುಳಾ. ಇದನ್ನು ನಾನು ಹೇಳಿಲ್ಲ, ಅಜ್ಜಿ ಹೇಳಿದ್ದು ಅಂತಾಳೆ ಸಂಗೀತ. ನಾನೆಲ್ಲೇ ಹಾಗಂದೆ ಅಂತಾರೆ ಅಜ್ಜಿ. ಯಮ ಸಾವಿತ್ರಿ ಕತೆ ಹೇಳಿದ್ರಲ್ಲ ಅಂತಾಳೆ ಸಂಗೀತ. ಮುಂದೆ ಮಾಡಬೇಕಾಗಿರೋ ಕೆಲಸ ನೋಡಿ ಅಂತಾರೆ ಅಜ್ಜಿ. ಆಯ್ತಜ್ಜಿ, ಆದಷ್ಟು ಬೇಗ ಅವಳಿಗೆ ಒಂದು ದಾರಿ ತೋರಿಸ್ತೀನಿ ಅಂತಾಳೆ ಪಲ್ಲವಿ. ಅದಕ್ಕೂ ಮೊದಲು ದೇವಸ್ಥಾನಕ್ಕೆ ಹೋಗಿ ಮನೆಗೆ ಒಕ್ಕರ್ಸ್ಕೊಂಡಿರೋ ದುಷ್ಟಶಕ್ತಿನ ಓಡಿಸು ಶಕ್ತಿ ಕೊಡು ದೇವರೇ ಅಂತ ಅರ್ಚನೆ ಮಾಡಿಸ್ಕೊಂಡು ಬರೋಣ ಅಂತಾರೆ ಗಣಪ. ಏನಾದರೂ ಮಾಡಿ ತಗೊಂಡಿರೋ ಸಮಯಕ್ಕೆ ಮೊದಲು ಓಡಿಸೋದನ್ನು ನೋಡಿ, ನಡೀರಿ ಹೊತ್ತಾಗಿದೆ ಹೋಗೋಣ ಅಂತಾರೆ. ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾರೆ. ಈಚೆ raghu ಪೇಪರ್ ಓದ್ತಾ ಕೂತಿರ್ತಾನೆ. ಆಗ ಝಾನ್ಸಿ ಬಂದು ಯಜಮಾನ್ರೆ ಅಂತ 3 ಸಲ ಕರೀತಾಳೆ. ಏನು ಅಂತ raghu ಕೂಗ್ತಾನೆ. ಯಜಮಾನ್ರೆ ರೀ ಅಂತ ನಾನು ಪ್ರೀತಿಯಿಂದ ಕರೆದೆ, ಹೇಳೆ ಅಂದರೆ ಓಕೆ, ಹೇಳು ಡಾರ್ಲಿಂಗ್ ಅಂದರೆ ಡಬ್ಬಲ್ ಓಕೆ, ಏನು ಚಿನ್ನ ಅಂದರೆ ಸ್ವರ್ಗ, ಅದು ಬಿಟ್ಟು ಈ ಸಿಟ್ಟಲ್ಲಿ ಏನು ಯಾಕೆ ಅಂತಾಳೆ ಝಾನ್ಸಿ. ನನಗೆ ಇದೇ ಓಕೆ, ನಾನಿರೋದೇ ಹೀಗೆ, ಮಾತಾಡೋದು ಹೀಗೆ ಅಂತಾನೆ raghu. ಸುಮ್ಮನಿರಿ ಯಜಮಾನ್ರೆ, ನಾನು ನೋಡಿಲ್ವಾ ನೀವು ಹೇಗಿರ್ತೀರಾ ಅಂತ ಅಂತಾಳೆ ಝಾನ್ಸಿ. ಈ ನಗು ನನಗೆ ಬೇಕಾಗಿಲ್ಲ ಅಂತಾನೆ raghu. ಯಜಮಾನ್ರೆ ಮನೇಲಿ ಯಾರೂ ಇಲ್ಲ ಅಂತಾಳೆ ಝಾನ್ಸಿ. ಇದ್ದರೂ ಇಲ್ಲದೆ ಇದ್ದರೂ ನನ್ನ ಬಿಹೇವಿಯರ್ ಹೀಗೆ ಇರೋದು ಅಂತಾನೆ raghu. ನಾವಿಬ್ಬರೇ ಇದ್ದೀವಿ ಅಂತ ಝಾನ್ಸಿ ಅವನ ಪಕ್ಕ ಕೂರ್ತಾಳೆ. ಇದ್ದರೂ ಇಲ್ಲದೆ ಇದ್ದರೂ ನಿಮ್ಮ ನಾಟಕಕ್ಕೆ ನಾನು ಬಲಿಯಾಗಲ್ಲ ಅಂತ raghu ಅಲ್ಲಿಂದ ಹೇಳ್ತಾನೆ. ಯಾಕೆ ಯಜಮಾನ್ರೆ ನನ್ನ ಮೇಲೆ ಕೋಪನಾ ಅಂತಾಳೆ ಝಾನ್ಸಿ. ಹ್ಞೂ, ಹೂ ತಂದು ಕೊಡದೇ ಇದ್ದರೂ ಹೂ ತಂದು ಕೊಟ್ಟ ಅಂತೀರ, ಏನೋ ಪಾಪ ಬಿಂದಿಗೆ ಎತ್ಕೊಳ್ಳೋಕೆ ಬರಲ್ಲ ಅಂತ ಹೆಲ್ಪ್ ಮಾಡಿದರೆ ನನ್ನ ಗಂಡ ಪ್ರೀತಿಯಿಂದ ಬಿಂದಿಗೆ ಎತ್ಕೊಟ್ಟ ಅಂತ ನೀವು ಸಂಬಂಧಗಳ ಮಧ್ಯೆ ಬೆಂಕಿ ಹಚ್ಚಿ ಮನೆಯವರಿಗೆ ಅನುಮಾನ ಬರೋ ಥರ ಮಾಡಿ ಬಯಸ್ತೀರಾ, ಇನ್ಮೇಲೆ ಇದಕ್ಕೆಲ್ಲ ಜಾಗ ಇಲ್ಲ ಅಂತ raghu ಹೋಗ್ತಾನೆ. ಆಗ ಝಾನ್ಸಿ ರಾಯ್ಗೆ ಕಾಲ್ ಮಾಡಿ ನಿನ್ನಿಂದ ಒಂದು ಕೆಲಸ ಆಗಬೇಕು ಅಂತಾಳೆ. ಏನು ಹೇಳಿ ಅಂತಾನೆ ರಾಯ್. ಮನೆಯಲ್ಲಿ ನಾವಿಬ್ಬರೇ ಇದ್ದೀವಿ, ಅದಕ್ಕೆ ಈ ರೀತಿ ಪ್ಲ್ಯಾನ್ ಮಾಡಬೇಕು ಅಂತ ಐಡಿಯಾನ ಹೇಳಿ ಕಾಲ್ ಕಟ್ ಮಾಡ್ತಾಳೆ ಝಾನ್ಸಿ. ಈಚೆ ಅನಿತಾ ಮನೆಯಿಂದ ಹೊರಡ್ತಾಳೆ. ಎಲ್ಲಿಗೆ ಹೋಗ್ತಿದ್ಯಾ ಅಂತಾರೆ ಅಮ್ಮ.
ನನ್ನ ಅನುಮಾನ ಕ್ಲಿಯರ್ ಮಾಡ್ಕೊಂಡು ಬರೋಕ್ಕೆ ಹೋಗ್ತಿದ್ದೀನಿ ಅಂತಾಳೆ ಅನಿತಾ. ಅಂದರೆ ಅಂತಾನೆ ಮಿಥುನ್. ನಿನ್ನ ಹೆಂಡತಿ ಹೇಳ್ತಿರೋದು ಸುಳ್ಳ ಸತ್ಯನ ತಿಳ್ಕೊಳ್ಳೋಕೆ ಅಂತಾಳೆ ಅನಿತಾ. ಅವಳ್ಯಾಕೆ ಸುಳ್ಳು ಹೇಳ್ತಾಳೆ ಅಂತಾನೆ ಮಿಥುನ್. ನಮ್ಮ ಸಮಾಧಾನಕ್ಕೆ ಸಂದರ್ಭನ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಅಂತಾಳೆ ಅನಿತಾ. ನೀನು ಇವಾಗ ಅಲ್ಲಿಗೆ ಹೋಗೋದು ಸರಿ ಇಲ್ಲ ಅಂತಾನೆ ಮಿಥುನ್. ಯಾಕೆ ಹೋಗಬಾರ್ದು ಅಂತಾಳೆ ಅನಿತಾ. ಮದುವೆಗೂ ಮುಂಚೆ ಗಂಡನ ಮನೆ ಹೊಸ್ಲನ್ನು ತುಳಿಬಾರ್ದು ಅಂತಾರೆ ಅಮ್ಮ. ಅಮ್ಮ, raghu ಜೊತೆ ನನ್ನ ಎಂಗೇಜ್ಮೆಂಟ್ ಆಗಿದೆ. ತಾಳಿನ ಕುತ್ತಿಗೆವರೆಗೂ ತಂದು ಕಟ್ಟೋದೊಂದು ಬಾಕಿ ಇತ್ತು. ಯಾರೇನೇ ಹೇಳಿದರೂ ನಾನು ಆ ಮನೆ ಸೊಸೆ ಅಂತಾಳೆ ಅನಿತಾ. ಸಂಪ್ರದಾಯನ ಮೀರಬಾರ್ದು ಅಂತಾನೆ ಮಿಥುನ್. ಏನಾದರೂ ನಾನು ಅಲ್ಲಿಗೆ ಹೋಗಲೇಬೇಕು ಅಂತ ಅನಿತಾ ಬರ್ತಾಳೆ. ಈಚೆ ರಾಯ್ ಜಾನ್ಸಿ ಮನೆಗೆ ಬರ್ತಾನೆ. ಒಳಗೆ ಬಾ ಅಂತಾಳೆ ಜಾನ್ಸಿ. ಆಗ raghu ಬಂದು ಹೇಗಿದೆಯಾ ರಾಯ್ ಅಂತಾನೆ. ನಾನು ಚೆನ್ನಾಗಿದ್ದೀನಿ ಆದರೆ ಅಂತ ರಾಯ್ ಅಳ್ತಾನೆ. ರಾಯ್ ಏನಾಯಿತು, ಯಾಕೆ ಅಳ್ತಿದ್ಯಾ, ತಾತ ಆರಾಮಾಗಿದ್ದಾರೆ ತಾನೆ ಅಂತಾನೆ raghu. ಇಲ್ಲ ಸರ್, ಸಂಪತ್ ಸರ್ ಆರಾಮಾಗಿಲ್ಲ. ವೈರಸ್ ದೇಹಕ್ಕೆ ಆ ಅನಾರೋಗ್ಯನ ತರುತ್ತೆ, ಆದರೆ ಸಮಾಜ ಮನಸ್ಸಿಗೆ ರೋಗ ತಂದು ನೆಮ್ಮದಿನ ಹಾಳು ಮಾಡುತ್ತೆ ಸರ್ ಅಂತೆಲ್ಲ ರಾಯ್ ಹೇಳುವಾಗ ಏನಾಯಿತು ಅಂತ ಹೇಳು ರಾಯ್ ಅಂತಾಳೆ ಜಾನ್ಸಿ. raghu ಸರ್ ಮನೆ ಬಿಟ್ಟು ಬರುವಾಗ ನಿಮ್ಮ ಬಗ್ಗೆ ಒಂದು ಮಾತಾಡಲಿಲ್ಲ. ಸಂಪತ್ ಸರ್ಗೆ ನಿಮ್ಮ ವಿಷಯ ಗೊತ್ತಾಗ್ಬಿಟ್ಟಿದೆ, ನಿಮ್ಮಿಬ್ಬರು ಚೆನ್ನಾಗಿಲ್ವಂತೆ, ನಿಮ್ಮಿಬ್ಬರು ಚೆನ್ನಾಗಿಲ್ಲ, ಒಟ್ಟಿಗೆ ಇದ್ದರು ಇಬ್ಬರು ಬೇರೆ ಬೇರೆ ಇದ್ದಾರೆ ಅಂತ ಯಾರೋ ಹೇಳಿದಾರಂತೆ ಸರ್ ಅಂತಾನೆ ರಾಯ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.